ಪ್ರಾಕೃತ ಜಗದ್ವಲಯ ನಿಜಕ್ಕೂ ಬಹಳ ಅಪರೂಪವಾದಂತಹ ಪುಸ್ತಕ ಇದು. ಈ ಒಂದು ಪುಸ್ತಕದಲ್ಲಿ ಅವರು ಕನ್ನಡದ ಪ್ರಾಚೀನತೆಯ ಬಗ್ಗೆ ಚರ್ಚೆ ಮಾಡ್ತಾ ಅದರ ಹಿನ್ನೆಲೆಯಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ, ಪ್ರಧಾನವಾಗಿ ಪ್ರಾಕೃತ, ಈ ಪ್ರಾಕೃತ ಅನ್ನೋ ಭಾಷೆ ಭಾರತದಲ್ಲಿ ಯಾವಾಗ ಕಾಣಿಸ್ಕೊಳ್ತು, ಹೇಗೆ ಕಾಣಿಸ್ಕೊಳ್ತು ಅಂತ ಹುಡುಕ್ತಾ ಹೋಯ್ತು ಅಂದ್ರೆ ಕ್ರಿಸ್ತ ಪೂರ್ವ ಮೂರನೆಯ ಶತಮಾನದಿಂದ ಕ್ರಿಸ್ತ ಶಕ ಮೂರನೆಯ ಶತಮಾನದವರೆಗೆ ಏನೆಲ್ಲ ಶಾಸನಗಳನ್ನ ನಾವು ಕಾಣ್ತೇವೆ ಎಲ್ಲವೂ ಪ್ರಾಕೃತ ಭಾಷೆಯಲ್ಲಿದೆ. ಅಶೋಕ ಬರೆಸಿದಂತಹ ಶಿಲಾಶಾಸನಗಳು ಏನಿದೆ ಅವು ಬ್ರಾಹ್ಮಿ ಲಿಪಿ, ಆದರೆ ಭಾಷೆ ಮಾತ್ರ ಪ್ರಾಕೃತ. ಮೂರನೇ ಶತಮಾನ ಆದ ಮೇಲೆ ನಾಲ್ಕು, ಐದು, ಆರನೇ ಶತಮಾನಗಳು ಏನು ಬರುತ್ತೆ, ಇದು ಸಮ್ಮಿಶ್ರ ಕಾಲ. ಈ ಸಮ್ಮಿಶ್ರ ಕಾಲದಲ್ಲಿ ಪ್ರಾಕೃತ ಜೊತೆಗೆ ಸಂಸ್ಕೃತ ಹಾಗೂ ಸ್ಥಳೀಯ ಭಾಷೆಗಳು, ಈ ಮೂರೂ ಭಾಷೆಗಳನ್ನ ಒಳಗೊಂಡಂತ ಶಾಸನಗಳನ್ನ ಕಂಡು ಬರುತ್ತೇವೆ, ನಾವು ನೋಡಬಹುದು. ಆ ನಂತರ ಬರೀ ಕನ್ನಡ ಶಾಸನಗಳೇ ಹೆಚ್ಚು ಹೆಚ್ಚು ಕಂಡು ಬರುತ್ತೆ. ಬೌದ್ಧರು ಪ್ರಾಕೃತ ಭಾಷೆಯನ್ನ ಬಳಸಿದ್ರು, ಜೈನರು ಹೆಚ್ಚು ಬಳಸಿದ್ದು ಕನ್ನಡವನ್ನ. ನಾವೆಲ್ಲ ಓದ್ಕೊಂಡು ಬಂದಿದ್ದೇವೆ, ತಿಳಿದಿದ್ದೇವೆ, ಕನ್ನಡದ ಪ್ರಪ್ರಥಮ ಶಬ್ದ ಇಸಿಲ ಅನ್ನೋದು. ಈ ಇಸಿಲ ಅನ್ನೋದು ಕ್ರಿಸ್ತಪೂರ್ವ ಮೂರನೆಯ ಶತಮಾನಕ್ಕೆ ಸೇರಿದ್ದು, ಅಶೋಕ ಬರೆಸಿರುವ ಶಾಸನದಲ್ಲಿ ಕಂಡು ಬರುತ್ತೆ. ಆ ವಾಕ್ಯ ಹೇಗಿದೆ ನೋಡಿ: ಸುವರ್ಣ ಗಿರೀತೆ ಅಯಪುತಸ ಮಹಾಮಾತಾನಂ ಚ ವಚನೇನ ಇಸಿಲಸಿ ಮಹಾಮಾತಾ ಅನ್ನೋ ವಾಕ್ಯ ಬರುತ್ತೆ. ಇಲ್ಲಿ ಇಸಿಲ ಮತ್ತು ಈ ಸುವರ್ಣಗಿರಿ ಅಂತಕ್ಕಂಥದ್ದು ಕರ್ನಾಟಕದ ಎರಡು ಪ್ರದೇಶಗಳು. ಈ ಸುವರ್ಣಗಿರಿ ಅನ್ನೋದು ಇವತ್ತಿನ ಕನಗನಹಳ್ಳಿ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಬಹುಶಃ ಈ ಇಸಿಲ ಅನ್ನೋದು ಬ್ರಹ್ಮಗಿರಿ ಆಗಿರಬೇಕಾಗಿತ್ತು. ಈ ಎರಡೂ ನಗರಗಳ ನಡುವೆ ಅಧಿಕಾರಿಗಳು ಯಾರಿದ್ದಾರೆ, ವ್ಯಾಪಾರ ವಹಿವಾಟು ನಡೆಸೋರು, ಅವರ ಮಧ್ಯೆ ಒಂದು ರೀತಿಯಾದ ಸಾಮರಸ್ಯ ಇದ್ದು ಅವರ ವ್ಯಾಪಾರ ನಡೆಸ್ಕೊಂಡು ಹೋಗ್ಬೇಕು ಅಂತ ಅಶೋಕ ಹೇಳುವ ಸಂದರ್ಭದಲ್ಲಿ ಈ ಎರಡು ನಗರಗಳ ಪ್ರಸ್ತಾಪ ಆಗುತ್ತೆ. ಇದು ಅಚ್ಚಗನ್ನಡದ ಅತ್ಯಂತ ಹಳೆಯ ಶಬ್ದ ಅಂತ ಹೇಳಿ ಕನ್ನಡ ಇತಿಹಾಸವನ್ನ ಕ್ರಿಸ್ತಪೂರ್ವ ಇನ್ನೂರ ಮೂವತ್ತು ಮುನ್ನೂರರವರೆಗೆ ನಾವು ತಗೊಂಡು ಹೋಗಿದ್ವಿ. ಆದರೆ ಶಾ ಶೆಟ್ಟರವರು ಪ್ರಾಕೃತ ಶಾಸನಗಳಲ್ಲಿ ಬಂದಿರುವ ಇಸಿಲ ಎನ್ನುವ ಪದದ ಮರುಚಿಂತನೆ, ಇದಾಗಿರ್ಲಾರ್ದು, ಇದು ಪ್ರಾಕೃತ ಮೂಲದ ಶಬ್ದ ಆಗಿರಬಹುದು ಅಂತ ಹೇಳ್ತಾ ಇದಕ್ಕಿಂತಲೂ ಹಿಂದಿನ ಶಾಸನಗಳಲ್ಲಿ ಕನ್ನಡ ಶಬ್ದಗಳಿರಬಹುದು ಅಂತ ಬಹಳ ಸೊಗಸಾಗಿ ತಮ್ಮ ವಾದವನ್ನ ಮಂಡಿಸ್ತಾರೆ. ಮುಖ್ಯವಾಗಿ ಕೂಪಣ, ಕೊಪ್ಪಳ ಅಂತ ನಾವೇನು ಹೇಳ್ತೇವೆ, ಅದರ ಮೂಲ ರೂಪ ಕೂಪಣ ಮತ್ತು ವನವಾಸಿ. ಬನವಾಸಿ ಅಂತ ನಾವೇನ್ ಕರಿತೇವೆ, ಅದರ ಮೂಲ ರೂಪ ವನವಾಸಿ. ಇದು ಹಿಂದಿನ ಶಾಸನಗಳಲ್ಲಿ ಕಂಡುಬರುತ್ತೆ. ಇವು ಯಾಕೆ ಕನ್ನಡ ಶಬ್ದಗಳಾಗಿರಬಾರದು, ಹೀಗೆ ವಾದವನ್ನ ಮಂಡಿಸ್ತಾ ಹೋಗ್ತಾರೆ. ಒಟ್ಟಲ್ಲಿ ಪ್ರಾಕೃತ ಜಗದ್ವಲಯ ಎನ್ನುವ ಈ ಒಂದು ಪುಸ್ತಕವನ್ನ ಓದಿದ್ರೆ ಥಟ್ಟಂತ ಅರ್ಥವಾಗೋಲ್ಲ, ತಲೆಬುಡ ಗೊತ್ತಾಗೋಲ್ಲ. ಆದ್ರೆ ಮತ್ತೆ ಮತ್ತೆ ಇದನ್ನ ಸಾವಕಾಶವಾಗಿ ಒಂದೊಂದೂ ಸಾಲನ್ನ ಗಮನಿಸ್ತಾ ಓದ್ತಾ ಹೋಯ್ತು ಅಂದ್ರೆ ಇಲ್ಲಿ ಒಂದು ಅದ್ಭುತವಾದ ಜಗತ್ತು ನಮ್ಮ ಕಣ್ಣ ಮುಂದೆ ಕಾಣಿಸ್ಕೊಳ್ಳುತ್ತೆ. ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಹೇಗೆ ಪ್ರಾಕೃತ ಭಾಷೆಗಳಿದ್ದುವು, ಆನಂತರ ಸಂಸ್ಕೃತ ಸಂಸ್ಕೃತ ಬಂತು, ಆಮೇಲೆ ಕನ್ನಡ ಯಾವ ರೀತಿ ಇಲ್ಲಿ ಆಳವಾದ ಬೇರನ್ನ ಬಿಡ್ತು, ಕನ್ನಡ ಭಾಷೆ ಬೆಳೆಯೋದಕ್ಕೆ ಎಷ್ಟರ ಮಟ್ಟಿಗೆ ಪ್ರಾಕೃತ ನೆರವಾಯಿತು, ಎಷ್ಟರ ಮಟ್ಟಿಗೆ ಸಂಸ್ಕೃತ ನೆರವಾಯಿತು, ಹೀಗೆ ಈ ಒಂದು ಪುಟ್ಟ ಪುಸ್ತಕದಲ್ಲಿ ಬಹಳ ಬಹಳ ಸೊಗಸಾಗಿ ಚರ್ಚೆ ಮಾಡಿದ್ದಾರೆ ಶಾ ಶೆಟ್ಟರ್. ಶಾ ಶೆಟ್ಟರ್ ಅವರ ಆಳವಾದ ಅರಿವಿಗೆ ನಾವು ನಿಜಕ್ಕೂ ಶರಣು ಅಂತ ಹೇಳಬೇಕು. ಅವರಿಗೆ ಗೌರವವನ್ನು ಸೂಚಿಸಬೇಕಾದ್ರೆ ಖಂಡಿತ ಈ ಪ್ರಾಕೃತ ಜಗದ್ವಲಯ ಎನ್ನುವ ಕೃತಿಯನ್ನ ಪ್ರತಿಯೋರ್ವ ಕನ್ನಡಿಗ ಓದಬೇಕಾಗುತ್ತೆ.